ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ?
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನಿವತ್ತು ಸಂಡೇ ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನಾವು ಮೂರು ಜನ ಎಲ್ಲಿಗೆ ಹೊರಟಿದ್ದೀವಪ್ಪ ಅಂತಂದರೆ, this is the first experience ನನಗೂ ಅಷ್ಟು ದೂರ ಟ್ರಾವೆಲ್ ಮಾಡ್ತಾ ಇರೋದು. ನಾವಿವತ್ತು ಹೊರಟಿರೋದು ಮೈಸೂರಿಗೆ. ನನ್ನ ಹಸ್ಬೆಂಡ್ಗೆ ಮೈಸೂರಲ್ಲಿ ಕೆಲಸ ಇರೋದ್ರಿಂದ ಅವರು ಮಿಷಿನ್ ತೊಗೊಂಡು ಕಾರಲ್ಲಿ ಹೊರಟರು. ಮಿಷಿನ್ ಡೆಲಿವರಿ ಕೊಡಬೇಕಾಗಿತ್ತು ಮೈಸೂರಲ್ಲಿ. ಸೊ ಅದಕ್ಕೆ ನನ್ನ ಚಿಕ್ಕ ಮಗಳನ್ನ ಕರ್ಕೊಂಡು ಅವರು ಕಾರಲ್ಲಿ ಬೆಳಗ್ಗೆನೇ ಹೊರಟರು. ನಾವು, ನಮ್ಮಮ್ಮ, ನನ್ನ ದೊಡ್ಡ ಮಗಳು, ನಾವು ಬಸ್ಸಲ್ಲಿ ಹೋದ್ವಿ. ನಮ್ಮಮ್ಮ ಮನೆಯಿಂದ ನಾವು ಆಟೋದಲ್ಲಿ ಹೊರಟು ಸ್ಯಾಟಿಲೈಟ್ ಬಸ್ ಸ್ಟ್ಯಾಂಡ್ಗೆ, ಸ್ಯಾಟಿಲೈಟ್ ಬಸ್ ಸ್ಟ್ಯಾಂಡಿಂದ ನಾವು ಬಸ್ಸಲ್ಲಿ ಹೊರಟಿದ್ದೀವಿ. ನಾನ್ ಸ್ಟಾಪ್ ಬಸ್ಸು. ಸೊ ಅಲ್ಲಿಂದ ಮೈಸೂರಿಗೆ. ಇದು ಫಸ್ಟ್ ನಾನು ಬಸ್ಸಲ್ಲಿ ಹೋಗ್ತಾ ಇರೋದು. ಯಾವಾಗಲೂ ಇವ್ರ ಜೊತೆ ಹೋಗ್ತಾ ಇದ್ದೆ. ನನಗೆ ಅಂಥ ಬಸ್ಸಲ್ಲಿ ಹೋಗುವಂಥ ಎಕ್ಸ್ಪೀರಿಯನ್ಸ್ ನನಗೆ ಅಷ್ಟು ಗೊತ್ತಿರಲಿಲ್ಲ. ಸೊ ಇಷ್ಟು ಲಾಂಗ್ ಜರ್ನಿ ಅಂದರೆ ಇಲ್ಲಿ ಸಿಟಿಗಳಲ್ಲಿ ಬಸ್ಸಲ್ಲಿ ಓಡಾಡಿದ್ದೀನಿ, ಬಸ್ಟ್ ಇಷ್ಟು ಲಾಂಗಾಗಿ ನಾನು ಹೋಗಿದ್ದು ಬಸ್ಸಲ್ಲಿ ಇದೇ ಫಸ್ಟ್ ಟೈಮು. ಅದು ನನ್ನ ಹಸ್ಬೆಂಡ್ ಇಲ್ದಿರ ನಾನು, ನಮ್ಮಮ್ಮ, ನನ್ನ ಮಗಳು ಮೂರು ಜನ ಹೊರಟಿದ್ದು ಇದೇ ಫಸ್ಟ್ ಟೈಮ್ ನಾವು ಬಸ್ಸಲ್ಲಿ ಹೋಗ್ತಾ ಇರೋದು. ಸೊ ನಾವು ಅಲ್ಲಿಂದ ಹೊರಡೋಷ್ಟೊತ್ತಿಗೆ ಆಲ್ರೆಡಿ 12:30, 1 o'clock ಆಗೋಗಿತ್ತು. ಊಟ ಏನೂ ಮಾಡಿರಲಿಲ್ಲ, ಟಿಫನ್ ಮಾಡಿಕೊಂಡು ನಾವು ಹೊರಟಿದ್ದು. ಲೇಟಾಗಿ ಹೋಗುತ್ತೆ ಅಂತ ಅಂದ್ಬಿಟ್ಟು, because ನನ್ನ ಹಸ್ಬೆಂಡು ಮತ್ತು ನನ್ನ ಚಿಕ್ಕ ಮಗಳು ಬೆಳಗ್ಗೆನೇ ಹೋಗಿ ಅಲ್ಲಿ ಆಲ್ರೆಡಿ ರೀಚ್ ಆಗಿದ್ದರು. ನಾವಿಲ್ಲಿ ಹೋಗೋಷ್ಟೊತ್ತಿಗೆ ನಮಗೆ ತೋರಿಸ್ತಾ ಇದ್ದಿದ್ದು 4 o'clock reach ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಹೋಗೋಷ್ಟೊತ್ತಿಗೆ ಅಂದರೆ ಮಧ್ಯ ದಾರಿಲಿ ಆಲ್ರೆಡಿ ಆ ಹೊಟ್ಟೆ ಹಸಿವು ಆಗಿತ್ತು. ನಾವಲ್ಲಿ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ನಾವು ಹೋಗಿದ್ದು RRಗೆ. RRಗೆ ಹೋದ್ವಿ. ಅಲ್ಲಿ ನಾನ್ ವೆಜ್ ತಿನ್ನೋಣ ಅಂತ ಅಂದ್ಕೊಂಡ್ರೆ ಸರಿ ಬೇಡ, ದೇವಸ್ಥಾನಕ್ಕೆ ಹೋಗಬೇಕಿತ್ತಲ್ಲ, ಸೊ ಅದಕ್ಕೇ ನಾನ್ ವೆಜ್ ಬೇಡ, ಸ್ವಲ್ಪ ಲೈಟಾಗಿ ಏನಾದ್ರು ತಿನ್ಕೊಳ್ಳೋಣ, 4 o'clock ಆಗಿದೆ ಅಂತ ಅಂದ್ಬಿಟ್ಟು ನಾವು ರೋಟಿ ಮತ್ತು paneer gravy, then fried rice ಇದು ತೊಗೊಂಡ್ವಿ. ನನ್ನ ಹಸ್ಬೆಂಡು ಮತ್ತು ನನ್ನ ಮಗಳು ಅವ್ರು ತೊಗೊಳ್ಲಿಲ್ಲ. ಅವರು ಅಲ್ಲಿಗೆ ಬಂದು ನಮ್ಮನ್ನು ಪಿಕಪ್ ಮಾಡಿಕೊಂಡ್ರು. RR ಹೋಟ್ಲಿಗೆ ನಾನು ಅಲ್ಲಿ ಹೋದ್ಮೇಲೆ ನಾನು ಅವ್ರಿಗೆ ಲೊಕೇಶನ್ ಕಳಿಸ್ದೆ. ನಾವು ರೀಚ್ ಆಗೋಷ್ಟೊತ್ತಿಗೆ ಆಲ್ರೆಡಿ ಅವ್ರ ಕೆಲಸ ಮುಗಿಸ್ಕೊಂಡಿದ್ರು. ಸೊ ನಮಗೆ ವೆಯ್ಟ್ ಮಾಡ್ತಾಯಿದ್ರು. ನಾನು ಅಲ್ಲಿಗೆ ಹೋಗಿ ಲೊಕೇಶನ್ ಕಳ್ಸಿದ ಮೇಲೆ ಅವ್ರು ಬರ್ತೀನಿ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಲೊಕೇಶನ್ ಕಳಿಸಿದಾಗ ಡೈರೆಕ್ಟ್ ಅಲ್ಲಿಗೆ ಬಂದರು. ಅವ್ರದ್ದು ಇಬ್ಬರದು ಊಟ ಆಗಿತ್ತು. ಸೊ ಅವರೇ ಅಲ್ಲೇನು ಊಟ ಮಾಡಲಿಲ್ಲ. ನಾವಿಲ್ಲಿ ಊಟ ಮುಗಿಸ್ಕೊಂಡು ಸೀದಾ ನಾವಿಲ್ಲಿಂದ ಹೋಗಿದ್ದು ಚಾಮುಂಡಿ ಬೆಟ್ಟಕ್ಕೆ. ಫಸ್ಟು ಮೈಸೂರಿಗೆ ಅಂತ ಕರ್ಕೊಂಬಂದಿದ್ದೆ ನಮ್ಮಪ್ಪ. ಸೊ ಇಲ್ಲಿ ಸುಮಾರು ಸತಿ ನಾವು ಚಿಕ್ಕ ವಯಸ್ಸಿದ್ದಾಗ ಈ ರಜಾ ಬಂದರೆ ಮೈಸೂರು, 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 ಅಷ್ಟು ಸತಿ ಮೈಸೂರಿಗೆ ಬಂದಿದ್ದೀವಿ. ಆದರೂ ಮೈಸೂರು ಅಂತಂದರೆ ಏನೋ ಒಂಥರ ಖುಷಿ, ಏನೋ ಒಂಥರ ಏನಂತಾರೆ, ಹುಮ್ಮಸ್ಸಿಂದ ರೆಡಿ ಆಗ್ತೀವಿ ಅಂತಿರಲ್ಲ, ರೆಡಿ ಆಗ್ತಾರೆ ಅಂತ, ಆ ಥರ ಫಸ್ಟು ಮೈಸೂರು ಅಂತಂದರೆ ನಾನಂತೂ ರೆಡಿ ಆಗಿರ್ತೀನಿ. ನನ್ನ ಹಸ್ಬೆಂಡು ಅಲ್ಲಿ ಕೆಲಸ ಇದೆ ಅಂತಂದರೆ ಸಾಕು, ಫಸ್ಟ್ ಆಫ್ ಆಲ್ ನನಗೆ ಖುಷಿ ಆಗುತ್ತೆ. ಈ ಹುಡುಗರು ಖುಷಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ, ನನಗಂತೂ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಮೈಸೂರು ನನಗೆ ಒಂಥರ ತುಂಬ ಖುಷಿ ಕೊಡೋ ಅಂಥದ್ದು ಪ್ಲೇಸ್ ಅದು. Because Chamundi ಬೆಟ್ಟ ಅಂತಂದ್ರೇ ಆ ತಾಯಿ ದರ್ಶನ ಮಾಡ್ತೀವಿ ಅಂತಂದ್ರೇ ಅಷ್ಟು ಖುಷಿ ಇದೆ. ನಾನು ಹೇಳ್ದಂಗೆ ಎಷ್ಟು ಸತಿ ಬರ್ತಾನೆ ಇರ್ತೀವಿ, ತಿಂಗ್ಳಿಗೆ ಒಂದು ಸತಿ ಆದರೂ ಮೋಸ್ಟ್ಲಿ ಬರ್ತಾನೆ ಇರ್ತೀವಿ ಇಲ್ಲಿಗೆ. ಅಷ್ಟು ಸತಿ ಬಂದ್ರೂ ಏನೋ ಒಂಥರ ಸಮಾಧಾನ ಇಲ್ಲ. ಇವತ್ತು ಬಂದು ಮತ್ತೆ ನಾಳೆನೂ ಹೋಗೋಣ ಅಂತಂದರೆ ನಾನು ಫಸ್ಟ್ ರೆಡಿ ಇರ್ತೀನಿ. ಅಂದರೆ ಈ ತಾಯಿ ದರ್ಶನ ಮಾಡೋದಕ್ಕೆ ಅಷ್ಟು ಖುಷಿ ಆಗುತ್ತೆ. ಏನೋ ಒಂಥರ ಸಮಾಧಾನ, ಖುಷಿ ಈ ತಾಯಿನ ನೋಡಿದ್ರೆ. ನಾವು ಇಲ್ಲಿಗೆ ಸುಮಾರು ಒಂದು 2 ವೀಕ್ಸ್ ಬ್ಯಾಕ್ ಬಂದಿದ್ವಿ ಅನಿಸುತ್ತೆ ಮಿಷಿನ್ ತೊಗೊಂಡು ಹೋಗಲಿಕ್ಕೆ. ಮತ್ತು ಇದು ಡೆಲಿವರಿ ಕೊಡಬೇಕಾಗಿತ್ತು. ಸೊ ಈಗ ನಾವೆಲ್ಲರೂ ಬಂದಿದ್ದೀವಿ. ಆಗ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಬಂದಿದ್ವಿ. ಸೊ ಮಿಷಿನ್ ಹಿಂದ್ಗಡೆ ಇಟ್ಕೊಂಬಂದಿದ್ವಿ. ಈಗ 2 ಮಿಷಿನ್ ಹೊರೆಯೋದ್ರಿಂದ ನಾವು ಎಲ್ಲ ಒಟ್ಟಿಗೆ ಬರೋಕ್ಕೂ ಆಗಲಿಲ್ಲ. ಸೊ ನಾವು 3 ಜನ ಬಸ್ಸಲ್ಲಿ ಬಂದ್ವಿ, ಇವರಿಬ್ಬರು ಫಸ್ಟೇ ಬಂದಿದ್ದರು. ಸೊ ಹಂಗೆ ಆಯಿತು ನಮ್ಮ ಕತೆ ಈ ಸತಿ. ಸೊ ಇಲ್ಲಿಗೆ ನಾವು ಬರೋ ಅಷ್ಟರಲ್ಲೇ ಆಲ್ರೆಡಿ ಆಗಿತ್ತು, 5 ಅಂದ್ಕೊತೀನಿ, 5:30ನೇ ಆಗೋಗಿತ್ತು. ನಾವು ರಶ್ ಇಲ್ಲ ಅಂತ ಅಂದ್ಕೊಂಡ್ರೆ ನೋಡಿ ಇಲ್ಲಿಂದ ಸ್ಟಾರ್ಟು. ಎಷ್ಟೊತ್ತು ವೆಯ್ಟಿಂಗು ಗೊತ್ತಾ ಪಾರ್ಕಿಂಗಿಗೆ. ಇಲ್ಲಿಂದ ನಾವು ಇಲ್ಲೇ ಎಲ್ಲಾದರೂ ಪಾರ್ಕ್ ಮಾಡಿ ಹೋಗೋಣ ಅಂದ್ಕೊಂಡ್ವಿ, ಬಟ್ ಇಲ್ಲ ಪಾರ್ಕಿಂಗ್ ಇದೆ ಒಳಗಡೆ ಹೋಗಿ ಅಂತಂದರು ಪೊಲೀಸವರು. ಸೊ ಹೋದರು. ಇಲ್ಲಿ ನೋಡಿ, ಇಲ್ಲಿ ವೆಯ್ಟಿಂಗು ಸ್ವಲ್ಪ ಕೆಳಗಡೆಯಿಂದನೇ ಇಷ್ಟು ರಶ್ ಇತ್ತು. ಸ್ವಲ್ಪ ಜನ ಎಲ್ಲ ಈಚೆ ಕಡೆನೇ ಪಾರ್ಕ್ ಮಾಡಿ ಹೋಗಿದ್ರು. ಸೊ ಅದು ಬಂದು ಎಲ್ಲೋ ಬೋರ್ಡ್ ಅವ್ರದ್ದು. ಸೊ ನಾವು ಅಲ್ಲಿ ನಿಲ್ಸೋದು ಬೇಡ ಬೇಡ ಅಂತಂದ್ರಲ್ಲ ಪೊಲೀಸವರು, ಸೊ ಒಳಗಡೆನೇ ಪಾರ್ಕ್ ಮಾಡೋಣ ಅಂತ ಅಂದ್ಕೊಂಡು ಒಳಗಡೆನೇ ಹೋದ್ವಿ. ಅಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ರಶ್ಶು. ಆವಾಗೇ ಗೊತ್ತಾಗಿದ್ದು, ಸೊ ರಜಾ ಇತ್ತಲ್ವ ಸಂಡೇ, ಆಬ್ವಿಯಸ್ಲಿ ಎಲ್ರೂ ಬಂದೇ ಬರ್ತಾರೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿಂದ ನಾವು ಪಾರ್ಕಿಂಗಿಗೆ ಸುಮಾರು ಹೊತ್ತು ಕಾದ್ವಿ. ಏನಿಲ್ಲ ಅಂತಂದರೂ ಒಂದು
ಮಿನಿಮಮ್ ಅರ್ಧ ಗಂಟೆ ಆಯಿತು ನಾವು ಪಾರ್ಕ್ ಮಾಡೋಷ್ಟೊತ್ತಿಗೆ. ನಮಗೆ ಪಾರ್ಕಿಂಗೆಲ್ಲ ಸಿಕ್ಕಿ ನಾವು ಪಾರ್ಕಿಂಗು ಅಲ್ಲಿ ಮಾಡಿ, ಅಂದರೆ ಬೇಸ್ಮೆಂಟ್ 2 ಏನೋ ಸಿಕ್ತು ನಮಗೆ. ಅಲ್ಲಿ ಹೋಗಿ ಅಲ್ಲಿ ಪಾರ್ಕ್ ಮಾಡೋ ನಾವು ಹೊರಡೋ ಅಷ್ಟೊತ್ತಿಗೆ ಆಗಿತ್ತು ಒಂದು ಅರ್ಧ ಮುಕ್ಕಾಲು ಗಂಟೆ ಅಲ್ಲೇ ಆಗೋಯಿತು ನಮಗೆ. ನಾವು ಅಂದ್ಕೊಂಡಾಗ ತಾಯಿ ದರ್ಶನ ಮಾಡೋಕ್ಕಾಗಲ್ವಂತೆ. ಆ ತಾಯಿ ಯಾವಾಗ ದರ್ಶನ ಕೊಡಬೇಕು ಅಂತಿರ್ತಾಳೆ ಆವಾಗಲೇ ನಾವು ದರ್ಶನ ಮಾಡೋಕ್ಕೆ ಸಾಧ್ಯ. ಅದು ಒಂದು ಸತಿ ಆಗಿರ್ಬೋದು, ಎರಡು ಸತಿ ಆಗಿರ್ಬೋದು, ಯಾವಾಗ ಆ ತಾಯಿ ಕರೆಸ್ಕೊಂಡು ದರ್ಶನ ಕೊಡಬೇಕು ಅಂತಿರ್ತಾಳೋ ಆಗಲೇ ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ನಾವು ಎಷ್ಟು ಸತಿ ಅಂದ್ಕೊಂಡ್ರೂ ಅದಾಗೋದಿಲ್ಲ. ಇವಾಗ ನೋಡಿ, ಹಂಗೇನೆ ನಾವು ಮಂತ್ರಾಲಯಕ್ಕೆ ಹೋಗಬೇಕು ಹೋಗಬೇಕು ಅಂತ ಸುಮಾರು ವರ್ಷಗಳಿಂದ ಅಂದ್ಕೊತಾ ಇದ್ದೀವಿ, ಆಗ್ತಾಯಿಲ್ಲ. ಬಟ್ ಈ ತಾಯಿ ದರ್ಶನ ಮಾತ್ರ ನಮಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ತಾಯಿ ದರ್ಶನ ಮಾತ್ರ ನಮಗೆ ಸಿಗ್ತಾನೇ ಇದೆ. ಅದಕ್ಕಂತೂ ಮೋಸ ಇಲ್ಲ ನಮಗೆ. ಅದನ್ನೇ ಹೇಳ್ತೀವಲ್ಲ, ಆ ತಾಯಿ ಯಾವಾಗ ಇಚ್ಛೆ ಪಟ್ಟು ನಮಗೆ ದರ್ಶನ ಕೊಡಬೇಕು ಅಂತಿರ್ತಾಳೋ ಆವಾಗಲೇ ನಾವು ದರ್ಶನ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿಂದ ಈ ಅಂಗಡಿಗಳೆಲ್ಲ ಏನಿಲ್ಲಿ ನೋಡ್ತೀವಿ ಅಲ್ಲಿಂದ ಸ್ಟಾರ್ಟು ಮಕ್ಕಳದು, ಅದು ಬೇಕು ಇದು ಬೇಕು ಅಂತ ಅಂದ್ಬಿಟ್ಟು.
ಸರಿ, ಬರ್ತಾ ನೋಡೋಣ ಅಂತ ಅಂದ್ಕೊಂಡು ಬಂದ್ವಿ. ಇನ್ನು ಈ ಚಾಮುಂಡಿ ಬೆಟ್ಟದ ಬಗ್ಗೆ ಹೇಳಬೇಕು ಅಂತಂದರೆ, ಇದು ಸುಮಾರು ಸಮುದ್ರ ಮಟ್ಟದಿಂದ 3489 ಅಡಿ ಎತ್ತರದಲ್ಲಿದೆ. ಚಾಮುಂಡೇಶ್ವರಿ ದೇವಿ ದುರ್ಗೆಯ ಒಂದು ರೂಪ. ಚಾಮುಂಡೇಶ್ವರಿ ನಮ್ಮ ಕರ್ನಾಟಕ ಜನರ ನಾಡದೇವಿ ಅಂತ ಹೆಸರುವಾಸಿಯಾಗಿದೆ. ಇದು 3300 ಅಡಿ ಎತ್ತರದಲ್ಲಿದೆ. ದುರ್ಗಾದೇವಿಯು ರಾಕ್ಷಸ ಮಹಿಷಾಸುರನನ್ನು ಅವನ ಆಳ್ವಿಕೆಯಲ್ಲಿದ್ದ ಈ ಬೆಟ್ಟದ ತುದಿಯಲ್ಲೇ ಕೊಂದಿರ್ತಾಳೆ. ಸೊ ಇದಕ್ಕೆ ಮಹಿಷೂರು ಅಂತ ಇರುತ್ತೆ. ಆಮೇಲೆ ಬ್ರಿಟಿಷರು ಬಂದಮೇಲೆ ಇದು ಮೈಸೂರು ಆಗಿರೋದಂತೆ. ಇಲ್ಲಿ ಆಷಾಢ ಶುಕ್ರವಾರ, ನವರಾತ್ರಿ ಹಾಗೆ ಬೇರೆ ಥರದ ಹಬ್ಬದ ಆಚರಣೆಗಳನ್ನ ಮಾಡ್ತಾರಲ್ಲ, ಅದಕ್ಕೆ ಹೆಸರುವಾಸಿಯಾಗಿದೆ. ಆಷಾಢ ಮಾಸದಲ್ಲಿ ಶುಕ್ರವಾರ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಇಲ್ಲಂತೂ ತುಂಬಾ ರಶ್ ಇರುತ್ತೆ. ಇಲ್ಲಿ ಆಷಾಢ ಮಾಸದಲ್ಲಂತೂ ಇಲ್ಲಿ ಕಾಲಿಡೋದಕ್ಕೆ ಆಗೋದಿಲ್ಲ, ಅಷ್ಟು ರಶ್ ಇರುತ್ತೆ. ಮತ್ತು ಅದೇ ತಿಂಗಳಲ್ಲಿ ಚಾಮುಂಡಿ ಜಯಂತಿ ಅಂತ ಇಲ್ಲಿ ಆಚರಿಸ್ತಾರೆ. ಅದು ಮೈಸೂರು ಮಹಾರಾಜರು ದೇವಿ ಉತ್ಸವ ಮೂರ್ತಿ ಇದೆಯಲ್ವಾ, ಅದನ್ನು ಪ್ರತಿಷ್ಠಾಪನೆ ಮಾಡಿದ ದಿನ ಅಂತೆ ಅದು. ಸೊ ಅದಕ್ಕೆ ಚಾಮುಂಡಿ ಜಯಂತಿ ಅಂತ ಇಲ್ಲಿ ಆಚರಿಸ್ತಾರೆ. ಈ ಸಂದರ್ಭದಲ್ಲಿ ದೇವಿ ಮೂರ್ತಿನ ಚಿನ್ನದ ಪಲ್ಲಕ್ಕಿಯಲ್ಲಿ ಇಟ್ಟು ದೇವಸ್ಥಾನದ ಸುತ್ತಲೂ ಮೆರವಣಿಗೆ ಬರ್ತಾರಂತೆ. ಇನ್ನು ಈ ಜಗನ್ಮಾತೆ ಬಗ್ಗೆ ಹೇಳಬೇಕು ಅಂತಂದರೆ ಒಂದು ವಿಡಿಯೋ ಸಾಕಾಗೋದಿಲ್ಲ. ಅಷ್ಟು ಹೇಳ್ತಾ ಹೋದರೆ ಇನ್ನೂ ಹೇಳ್ತಾನೆ ಹೋಗಬೇಕು, ಹೇಳ್ತಾನೆ ಹೋಗಬೇಕು ಅಂತ ಅನಿಸುತ್ತೆ. ಓಕೆ, ನಾವು ಇಲ್ಲಿಗೆ ಹೇಳ್ದಾಗೆ ನೋಡಿ, ಇಲ್ಲಿ ನಾವು ಸ್ಪೆಷಲ್ ಎಂಟ್ರೆನ್ಸ್ಗೆ ದರ್ಶನದಾಗೆ ಟಿಕೆಟ್ ತೊಗೊಂಡ್ರು ಈ ಇಷ್ಟು ರಶ್ಶು ಇದ್ದೇ ಇತ್ತು. ಅದು ಎಷ್ಟು ತುಂಬ ಹಿಂದೆಯಿಂದ ಕ್ಯೂ ಇದ್ದಿದ್ದು, ಇಲ್ಲಿವರೆಗೂ ತುಂಬ ರಶ್ಶು, ಇನ್ನೂ ಲೈನ್ ಬರ್ತಾನೇ ಇದೆ ಇನ್ನೂ. ಮತ್ತು ಇಲ್ಲಿನ ವಿಗ್ರಹ ತುಂಬ ಪುರಾತನವಾದ ವಿಗ್ರಹ ಅಂತೆ. ಇಲ್ಲಿ ಮಾರ್ಕಂಡೇಯ ಋಷಿಗಳು ಈ ವಿಗ್ರಹನ ಸ್ಥಾಪಿಸಿದ್ರಂತೆ. ಇನ್ನು ಅಲ್ಲಿ ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ತುಂಬ ಚೆನ್ನಾಗಿ ದೇವ್ರ ದರ್ಶನ ಅಂತೂ ನಮಗೆ ತುಂಬ ಚೆನ್ನಾಗಾಯಿತು. ತುಂಬ ಮುಂದೆನೇ ನಿಂತು ದೇವ್ರ ದರ್ಶನ ಮಾಡಿದ್ವಿ. ಆ ಕಡೆಯಿಂದ ಹೋಗೋರೆಲ್ಲನೂ ಹೋಗ್ತಾನೆ ಇದ್ರು, ತುಂಬ ತಳ್ತಾನೆ ಇದ್ರು, ಕ್ಲೋಸಿಂಗ್ ಟೈಮ್ ಕ್ಲೋಸಿಂಗ್ ಟೈಮ್ ಅಂತ. Because ನಾವು ಲೈನಲ್ಲಿ ನಿಂತು ಒಳಗಡೆ ಹೋಗೋ ಅಷ್ಟೊತ್ತಿಗೆ 7:30 8 ಗಂಟೆ ಆಗಿತ್ತು. ಸೊ ನಾವು ಅಲ್ಲಿಂದ ಮುಗಿಸ್ಕೊಂಡು ನಾವು ಅಲ್ಲಿ ಹೊರಟ್ವಿ. ಮತ್ತು ಇಲ್ಲಿಂದ ನೈಟ್ ವ್ಯೂ ನೋಡೋಣ ಅಂತ ಅಂದ್ಬಿಟ್ಟು ಕೆಳಗಡೆ ಬರ್ತಾ ಇಲ್ಲಿ ನೋಡಿದ್ವಿ. ನೋಡಿ, ನಮ್ಮ ಮೈಸೂರು ಎಷ್ಟು ಚೆನ್ನಾಗಿದೆ ಅಂತ ಅಲ್ವಾ. ರಾತ್ರಿ ಹೀಗೆ ಕಾಣಿಸುತ್ತೆ ನಮ್ಮ ಇಡೀ ಮೈಸೂರು. ಅರಮನೆ ಆಗಿರ್ಬೋದು, ಮಧ್ಯದಲ್ಲಿ ಅರಮನೆ ಆ ಬೆಳಕಲ್ಲಿ ಏನು ಜಗಮಗಿಸ್ತಾ ಇದೆ ಅಲ್ವಾ, ತುಂಬಾ ಚೆನ್ನಾಗಿದೆ. ಇದನ್ನ ನೋಡ್ತಾ ನಿಂತುಬಿಟ್ರೆ ನಿಜವಾಗ್ಲೂ ಅಲ್ಲೇ ನಿಂತುಬಿಡೋಣ ಅಂತ ಅನಿಸುತ್ತೆ, ಅಷ್ಟು ಖುಷಿ ಆಗುತ್ತೆ. ಇದನ್ನೇ ಹೇಳೋದು ಮೈಸೂರು ಎಷ್ಟು ಚೆಂದ ಅಲ್ವಾ ಅಂತಂತ ಅಂದ್ಬಿಟ್ಟು.
ಇನ್ನು ಮಧ್ಯದಲ್ಲಿ ನಮಗಲ್ಲಿ ಅರಮನೆಯಿಂದ ಸ್ವಲ್ಪ ಈ ಕಡೆಗೆ ನಾವು ಯೂಶ್ವಲಿ ರೆಗ್ಯುಲರಾಗಿ ಎಕ್ಸಿಬಿಷನ್ಸ್ಗೆ ಹೋಗ್ತಿರ್ತೀವಲ್ಲ, ದಸರಾ ಎಕ್ಸಿಬಿಷನ್ಸ್, ಆ ಥರ ಎಕ್ಸಿಬಿಷನ್ ಹಾಕಿದಾರಾ ಅಂತ ಅನ್ನಿಸ್ತಾ ಇತ್ತು. Because ಅಲ್ಲಿ ಲೈಟು ಏನಂತಾರೆ, ಜೈಂಟ್ ವೀಲ್ದು ರೌಂಡ್ ಥರ ಲೈಟ್ ಏನಿರುತ್ತೆ ಆ ಥರ ಕಾಣಿಸ್ತಾ ಇತ್ತು ನಮಗೆ. ಸೊ ಅದು ಏನಾದ್ರು ಎಕ್ಸಿಬಿಷನ್ ಹಾಕಿದಾರಾ ಅಂತ. ಬಟ್ ಆದರೆ ನಾವು ಇಲ್ಲಿಂದ ಹೊರಡೋಷ್ಟೊತ್ತಿಗೆ ಲೇಟ್ ಆಗಿತ್ತು. ಸೊ ಯಾಕೆ ಇನ್ನೊಂದ್ಸತಿ ಬರೋಣ ಅಂತ ಅಂದ್ಕೊಂಡು ಅಲ್ಲಿಂದ ಹೊರಟ್ಬಿಟ್ವಿ. ನಾವು ಅಲ್ಲಿಂದ ಹೊರಟಿದ್ದು ಸುಮಾರು ಆಗಿತ್ತು ಟೈಮು. ಸೊ ಅಲ್ಲಿ ನಾವು ಇನ್ನು ಮಧ್ಯಾಹ್ನ ಊಟ ಅಂದರೆ ಲೈಟಾಗಿ ಊಟ ಮಾಡಿದ್ದು 4 ಓ ಕ್ಲಾಕಿಗೆ. ಸೊ ನನ್ನ ಹಸ್ಬೆಂಡು ಮತ್ತು ನನ್ನ ಚಿಕ್ಕ ಮಗಳು ಬೇಗನೆ ಊಟ ಮಾಡಿದರು, ಅವ್ರು ಬೇಗ ಬಂದಿರೋದ್ರಿಂದ. ನಮಗೆ ಮೈಸೂರಿಗೆ ಬಂದಾಗೆಲ್ಲ ಯಾವಾಗಲೂ ನಮಗೆ ಇಷ್ಟ ಆಗೋದು ಅಂತಂದರೆ ಹನುಮಂತು ಪಲಾವ್. ಸೊ ಅಲ್ಲಿಗೆ ಹೊರಟ್ವಿ ನಾವು. ನನ್ನ ದೊಡ್ಡ ಮಗಳಿಗಂತೂ ತುಂಬಾ ಇಷ್ಟ ಹನುಮಂತು ಪಲಾವ್. ಮೈಸೂರಿಗೆ ಹನುಮಂತು ಪಲಾವ್ ತಿನ್ನೋಕ್ಕೆ ಅಂತಲೇ ಎಷ್ಟೋ ಸತಿ ಸುಮ್ಮನೆ ಕೂಡ ಹೋಗಿದ್ದೀವಿ, ಹನುಮಂತು ಪಲಾವ್ ತಿನ್ನಬೇಕು ಅಂತಂದ್ಬಿಟ್ಟು. ಅಷ್ಟು ಇಷ್ಟ ನನ್ನ ಮಗಳಿಗೆ. ಮತ್ತು ನಾವಿಲ್ಲಿ ಅಲ್ಲಿಂದ ಹೊರಟು ನಾವು ಇಲ್ಲಿ ಬಂದಿದ್ದು ಹನುಮಂತು ಪಲಾವ್ ಅಂದರೆ ಹನುಮಂತು ಮೆಸ್ಗೆ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೇ ಇದು ನಾನೇನು ಹೊಸದಾಗಿ ಹೇಳಬೇಕು ಅಂತಿಲ್ಲ, ಎಲ್ರಿಗೂ ಗೊತ್ತಿರೋದೇ ಇದು. ನಾನು ಫಸ್ಟ್ ಟೈಮು ಟೇಸ್ಟ್ ಮಾಡಿದಾಗ ಅಂತ ಏನು ನನಗೆ ಇಷ್ಟ ಆಗಲಿಲ್ಲ. ಅಂದರೆ ನಮಗೆ ಸ್ಪೈಸಿ ಇರಬೇಕಾಗಿರೋ ಕಾರಣ ಅಷ್ಟು ಸ್ಪೈಸಿ ಇರಲಿಲ್ವಲ್ಲ, ಸೊ ಓಕೆ ಓಕೆ ಅನ್ನಿಸ್ತು. ಬಟ್ ಆಮೇಲೆ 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 ನನಗೆ ಹೋಗ್ತಾ ಹೋಗ್ತಾ ತಿಂದಾಗ, ಯಾವಾಗಲೂ ಪ್ರತಿ ಸತಿ ತಿಂದಾಗ ತುಂಬಾ ಇಷ್ಟ ಆಗಿತ್ತು ನನಗೆ. ಈ ಸತಿ ಅಂಥ ಟೇಸ್ಟ್ ಅಂತ ಅನ್ನಿಸ್ಲಿಲ್ಲ ನಮಗೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ನನ್ನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. Okay, thank you, thanks for watching.